ಕರ್ನಾಟಕ ರಾಜ್ಯ ಸಮಗಾರ ಚಮ್ಮಾರ ಹರಳಯ್ಯ ಸಮಾಜದ ಒಳ ಮೀಸಲಾತಿ ಹೋರಾಟ ಸಮಿತಿ ವತಿಯಿಂದ ಇವತ್ತು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಏಕಸದಸ್ಯ ವಿಚಾರಣಾ ಆಯೋಗದ ಮುಂದೆ ಇವತ್ತು ನಾವು ಮನವಿಯನ್ನು ಸಲ್ಲಿಸಿದ್ವಿ. ಸಮಗಾರ, ಮಚ್ಚಗಾರ, ಡೋರ ಈ ಚರ್ಮಕಾರ ಉಪಜಾತಿಗಳನ್ನು ಮಾದಿಗ ಸಮಾಜದ ಜೊತೆಗೇನು ಹಿಂದೆ ಸದಾಶಿವ ಆಯೋಗ ಮತ್ತು ಮಾಧವಸ್ವಾಮಿ ಆಯೋಗದವರು ಶಿಫಾರಸು ಮಾಡಿದರು, ಅದರಂತೆ ಅದನ್ನು ಮುಂದುವರಿಸಬೇಕು ಮತ್ತು 6% ಒಳ ಮೀಸಲಾತಿಯನ್ನು ನೀಡಿದ್ದನ್ನು ಅದನ್ನು 7%ಕ್ಕೆ ಹೆಚ್ಚಳ ಮಾಡಬೇಕನ್ನುವಂಥ ಒಂದು ಮನವಿಯನ್ನು ಮಾನ್ಯ ನಿವೃತ್ತ ನ್ಯಾಯಮೂರ್ತಿಗಳಿಗೆ ಸಲ್ಲಿಸಿ ಬಂದಿದ್ದೇವೆ. ಅದರ ಜೊತೆಗೆ ನಮ್ಮ ಸಮುದಾಯದ ಒಳಪಂಗಡಗಳನ್ನು, ಅಂದರೆ ಉಪಜಾತಿಗಳ ಉಪನಾಮಗಳನ್ನು ಕೂಡ ನಾವು ವಿವರವಾಗಿರ್ತಕ್ಕಂಥ ವರದಿಯನ್ನು ನಾವು ಈ ಒಂದು ಆಯೋಗದ ಮುಂದೆ ಸಲ್ಲಿಸಿದ್ವಿ. ಜೊತೆಗೆ ಮುಂದಿನ ದಿನಮಾನಗಳಲ್ಲಿ ಶಿಕ್ಷಣ, ಉದ್ಯೋಗದ ಮೀಸಲಾತಿಯ ನಂತರದಲ್ಲಿಯೂ ಕೂಡ ರಾಜಕೀಯ ಸೀಟು ಹಂಚಿಕೆ, ನಿಗಮ ಮಂಡಳಿ ಮತ್ತು ಇತರೆ ಹುದ್ದೆಗಳ ನೇಮಕಾತಿಗಳಲ್ಲಿ ಕೂಡ ನಮ್ಮ ಸಮುದಾಯಗಳಿಗೆ ಅನ್ಯಾಯ ಆಗದಂತೆ ಮಾದಿಗ, ಸಮಗಾರ, ಮಚ್ಚಗಾರ, ಡೋರ ಸಮುದಾಯಗಳ ಒಂದು ಉನ್ನತ ಮಟ್ಟದ ನಾಯಕರ ಸಮನ್ವಯ ಸಮಿತಿಯನ್ನು ಕೂಡ ರಚನೆ ಮಾಡ್ತಕ್ಕಂಥ ಕೆಲಸವನ್ನು ಈಗ ನಡೆದಿದೆ. ಸೊ ಅದನ್ನು ಕೂಡ ನಾವು ಇವತ್ತು ಆಯೋಗದ ಮುಂದೆ ವಿವರಣೆಯನ್ನು ಮಾಡಿದ್ದೀವಿ. ಅದರ ಮುಖಾಂತರದ ಮುಂದಿನ ದಿನಮಾನಗಳಲ್ಲಿ ನಮ್ಮ ಸಮುದಾಯದ ಮಧ್ಯೆ ಯಾವುದೇ ರೀತಿಯ ಗೊಂದಲಗಳಿಲ್ಲದೆ ಇರುವ ರೀತಿಯೊಳಗೆ ನಾವು ಸೀಟು ಹಂಚಿಕೆ ವಿಚಾರ ಆಗಿರ್ಬೋದು, ನೇಮಕಾತಿ ವಿಚಾರ ಆಗಿರ್ಬೋದು, ಅದನ್ನು ಮುಂದುವರಿತಕ್ಕಂಥ ಕೆಲಸವನ್ನು ಮಾಡೋಣ. ನಾವೆಲ್ಲ ಸಮುದಾಯದ ಜನಗಳು ಒಗ್ಗಟ್ಟಾಗಿ ಈ ಹೋರಾಟವನ್ನು ಮತ್ತೆ ಮುಂದುವರಿಸೋಣ ಅಂತಕ್ಕಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನನ್ನ ಹೆಸರು ವೈ.ಸಿ.ಕಾಂಬಳೆ, ರಾಜ್ಯ ಸಂಚಾಲಕರು, ಕರ್ನಾಟಕ ರಾಜ್ಯ ಸಮಗಾರ ಹರಳಯ್ಯ ಒಳ ಮೀಸಲಾತಿ ಹೋರಾಟ ಸಮಿತಿ.